ಎಲ್ಲರಿಗೂ ನಮಸ್ಕಾರ. Aishwarya Uttarakarnataka channel ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಮನೆಯೊಳಗೂ ಕೂಡ ನ್ಯೂ ಇಯರ್ ವೈಬ್ ಯಾವ ಥರ ಐತೈತೆ ಒಂದು ಸಣ್ಣ ವಿಡಿಯೋ ಮಾಡೀನಿ. ಏನೇನು ನಾವು ಮಾಡೀವಿ ನಮ್ಮ ಮನೆಯೊಳಗೂ ಕೂಡ ಅಂತೇಳಿ ನೋಡ್ಕೊಂಬರೋಣ. ನಾವು ರಾತ್ರಿ 12 ಗಂಟೆ ಒಳಗಡೆನೆ ನಮ್ಮ ಬಿಲ್ಡಿಂಗ್ ಮುಂದೆ ಒಂದು ಯೂಟ್ಯೂಬ್ ಒಳಗನೆ ಒಂದು ರಂಗೋಲಿನ ಚಾಯ್ಸ್ ಮಾಡಿ ನಮ್ಮ ಪಕ್ಕದ ಮನೆ ಆಂಟಿ, ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ ಒಂದು ರಂಗೋಲಿನ ನಾವು ಚೆಂದಾಗೆ ಬಿಡಿಸಿದ್ವಿ. ಗೊತ್ತಿಲ್ಲ ಅಷ್ಟು ಮಟ್ಟಿಗೆ ಸ್ವಲ್ಪ ಟ್ರೈ ಮಾಡಿ ಟ್ರೈ ಮಾಡಿ ಅಲ್ಲಿ ಇಲ್ಲಿ ಕರೆಕ್ಷನ್ ಮಾಡಿ ಮಾಡಿ ಬಿಡಿಸೀವಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಹೇಳ್ಕೊತಾ ನೆಕ್ಸ್ಟ್ ಈಗ ಈ ಪೂರ್ತಿ ರಂಗೋಲಿನ ಕಂಪ್ಲೀಟ್ ಮಾಡಿದ್ವಿ. ಈಗ ಹಿಂಗೆ ಕಾಣತೈತಿ. ನೆಕ್ಸ್ಟು 12 ಗಂಟೆ ಆಯಿತು. ಆಮೇಲೆ ನಾವು ಒಂದು ಮನ್ಯಾಗ ಸಣ್ಣದಾಗೆ ಕೇಕ್ ತೊಗೊಂಬಂದು ಅದನ್ನು ಕಟ್ ಮಾಡಿಸಿದ್ವಿ ಹುಡುಗರ ಕೈಲೇ. ಅದಾದ್ಮ್ಯಾಗ ಎಲ್ಲರೂ ಕೇಕ್ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ತಿಂದರು. ಪ್ರತಿ ವರ್ಷವೂ ನಾವು ಒಂದೇ ಬಿಲ್ಡಿಂಗ್ನ ಎಲ್ಲ ಫ್ರೆಂಡ್ಸ್ ಇದ್ವಿ, ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಬಟ್ ಈ ವರ್ಷ ಸಪ್ರೇಟಾಗಿ ಬೇರೆ ಬಿಲ್ಡಿಂಗ್ನ ಇರೋದ್ರಿಂದ ಮನ್ಯಾಗ ಎಷ್ಟು ಜನ ಅದೀವಿ, ನಾಲ್ಕೈದು ಜನ ಸೇರ್ಕೊಂಡು ಅಷ್ಟೇ ಸೆಲೆಬ್ರೇಟ್ ಮಾಡ್ಕೊಂಡೀವಿ. ಅದಿತಿ ಅದ್ವಿತ್ ಇಬ್ಬರು ಸೇರಿ ಒಬ್ರಿಗೊಬ್ರು ತಿನ್ನಿಸ್ಕೊಂಡು ಅವರು ಕೂಡ ಸೆಲೆಬ್ರೇಟ್ ಮಾಡಿಕೊಂಡ್ರು. ಈಗ ನೆಕ್ಸ್ಟ್ ಬಲೂನಿಂದ ಒಂದು ಸಣ್ಣದಾಗಿ ಒಂದು ಕ್ರಾಫ್ಟ್ ಮಾಡ್ಕೊಂಡು ಬಲೂನ್ ಗೇಮು ಸಣ್ಣ ಪುಟ್ಟದಾಗಿ ಆಡ್ಕೊಂಡ್ರು ನಾಲ್ಕು ಜನ ಸೇರಿ. ನಿಮ್ಮ ಮನೆಯೊಳಗೆ ಕೂಡ ನೀವು ಹೆಂಗೆ ಸೆಲೆಬ್ರೇಟ್ ಮಾಡೀರಿ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಇಲ್ಲಿ ಅದಿತಿ ಮತ್ತು ಅದ್ವಿತ್ ಇಬ್ಬರು ಕೂಡ ಕ್ರಾಫ್ಟ್ ತೊಗೊಂಡು ಆಟ ಆಡಕತ್ತಿದ್ರು. ಈ ಕ್ರಾಫ್ಟ್ನ ನೆಕ್ಸ್ಟ್ ವಿಡಿಯೋದೊಳಗೆ ಮಾಡಿ ತೋರಿಸ್ತೀನಿ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋನ ನಾವು ಇಲ್ಲೇ ಕಂಪ್ಲೀಟ್ ಮಾಡಾಕತ್ತೀವಿ. ಒನ್ಸ್ ಅಗೇನ್ ಎಲ್ಲರಿಗೂ happy new year 2025 to 26 ಅಂತ ಹೇಳ್ಕೊತ ಎಲ್ಲರಿಗೂ thank you video ನೋಡಿದ್ದಕ್ಕಾಗಿ. ಆ್ಯಂಡ್ ಹೊಸದಾಗಿ ಯಾರು ನೋಡಾತ್ತೀರಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ಕೊತ thank you.